ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಜಗತ್ತಿನ ಅತಿ ದುಬಾರಿ ಲೋಹಗಳಲ್ಲಿ ಚಿನ್ನ ಸಹ ಒಂದು. ಭಾರತೀಯರ ಪಾಲಿಗೆ ಚಿನ್ನ ಕೇವಲ ಲೋಹ ಮಾತ್ರ ಅಲ್ಲ, ಲಕ್ಷ್ಮೀ ಸ್ವರೂಪ. ಈ ಪವಿತ್ರ ಲೋಹ ಸಂಪತ್ತು ಮತ್ತೆ ಸಮೃದ್ಧಿಯನ್ನ ಪ್ರತಿನಿಧಿಸುತ್ತೆ. ಚಿನ್ನ ಆಭರಣದ ದೃಷ್ಟಿಯಿಂದ ಮಾತ್ರ ಅಲ್ಲ, ಆಪದ್ಧನವಾಗಿ ಸಹ ಕೆಲಸ ಮಾಡುತ್ತೆ. ಹೆಣ್ಣಿಗೆ ತಾಳಿಯ ಸ್ವರೂಪದಲ್ಲಿ ಚಿನ್ನವನ್ನ ಕುತ್ತಿಗೆಗೆ ಕಟ್ಟಲಾಗುತ್ತೆ. ಇದಕ್ಕೆ ಕಾರಣ ಯಾಕೊತ್ತಾ? ಯಾವುದೇ ಸಂಕಷ್ಟದ ಸಮಯದಲ್ಲಿ ಹೆಣ್ಣಿಗೆ ಅದು ಸಹಾಯಕ್ಕೆ ಬರಲಿ ಅಂತ. ಅಷ್ಟೇ ಅಲ್ಲ, ಹೆಣ್ಣಿಗೂ ಆರ್ಥಿಕ ಸ್ವಾವಲಂಬನೆ ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಪೂರ್ವಜರು ಅವಳ ಪಾಲಿಗೆ ಸದಾ ಸ್ವಲ್ಪ ಚಿನ್ನ ಅವಳ ಹತ್ರನೇ ಇರೋ ಹಾಗಾಗ್ಲಿ ಅನ್ನುವಂಥ ಸದುದ್ದೇಶದ ಹಿಂದೆ ಚಿನ್ನ ತಾಳಿಯ ಸ್ವರೂಪದಲ್ಲಿ ಕಟ್ತಾ ಇದ್ರು. ಸ್ನೇಹಿತರೆ, ಚಿನ್ನದ ಬೆಲೆ ಈಗಂತೂ ದಿನೇ ದಿನೇ ಏರ್ತಾ ಇದೆ. ಗ್ರಾಮ್ಗೆ 8,000ಕ್ಕೂ ಹೆಚ್ಚಿನ ಗಡಿ ದಾಟಿದೆ. ಹಾಗಾಗಿ ಚಿನ್ನದ ರೂಪದಲ್ಲಿ ನೀವು ಇನ್ವೆಸ್ಟ್ ಮಾಡೋದು ಬಹಳನೇ ಒಳ್ಳೆಯ ಐಡಿಯಾ. ಈ ಸುದ್ದಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master channel. ಇನ್ನು ಚಿನ್ನದ ಬಗ್ಗೆ ಮಾತಾಡ್ತಾ ಇದ್ದೆ. ಸಾಲ ಬೇಕು ಅಂತಂದ್ರೆ ಸುಲಭವಾಗಿ ಚಿನ್ನವನ್ನ ಅಡಮಾನ ಇಡೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಹೆಚ್ಚಾಗಿದೆ. ಈ ಒಂದು ಅಭ್ಯಾಸವನ್ನು ನಾವು ಪಾಸಿಟಿವ್ ಆಗಿ ನೋಡೋದಾಗಿದ್ರೆ, ಚಿನ್ನವನ್ನ ಅಡಮಾನವಾಗಿ ಇಡೋದ್ರಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಸಾಲ ಕೊಡೋರು ಸ್ವಲ್ಪನೂ ಲೇಟ್ ಮಾಡೋಲ್ಲ, ವಿಳಂಬ ಮಾಡೋದಿಲ್ಲ, ತಕ್ಷಣ ನಮಗೆ ಬೇಕಾದಷ್ಟು ಹಣ ಕೊಡ್ತಾರೆ. ಚಿನ್ನದ ಮೌಲ್ಯಕ್ಕೆ ಹೆಚ್ಚಿನ ಹಣ ಸಾಲದ ರೂಪದಲ್ಲಿ ಸಿಗುತ್ತೆ. ನಿಮ್ಮ ಹತ್ರ ಚಿನ್ನ ಇದ್ರೆ ಅವಶ್ಯಕತೆ ಇದ್ದಾಗ ಯಾರ ಮುಂದೇನೂ ಕೈಚಾಚಿ ನಿಲ್ಲೋ ಅವಶ್ಯಕತೆ ಇರೋದಿಲ್ಲ. ಸೀದಾ ಚಿನ್ನ ತಗೊಂಡು ಹೋಗೋದು, ಅದನ್ನು ಅಡಮಾನ ಇಡೋದು ಮತ್ತೆ ಹಣವನ್ನ ತಗೊಳ್ಳೋದು. ಚಿನ್ನದ ಮೇಲಿನ ಸಾಲ ಆರ್ಥಿಕತೆಯನ್ನು ಉತ್ತೇಜಿಸುತ್ತೆ. ಮತ್ತೆ ದಿನೇ ದಿನೇ ಚಿನ್ನದ ಬೆಲೆ ಏರ್ತಾ ಇರೋದ್ರಿಂದ ಯಾರು ಚಿನ್ನವನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟೇ ಕಷ್ಟ ಆದ್ರೂ ಕೂಡ ಸಾಲ ಮರುಪಾವತಿ ಮಾಡಿ ಚಿನ್ನವನ್ನ ಬಿಡಿಸ್ಕೊಳ್ಳುವಂತಹ ಜವಾಬ್ದಾರಿ ಬಹಳಷ್ಟು ಜನರಿಗೆ ಇದ್ದೇ ಇರುತ್ತೆ. ಇನ್ನು ಚಿನ್ನ ಕೇವಲ ಲೋಹ ಅಷ್ಟೇ ಅಲ್ಲ ಅಂತ ಹೇಳಿದ್ದೆ, ಹೂಡಿಕೆ ಮಾಡೋದಕ್ಕೂ ಕೂಡ ಒಳ್ಳೆ ಪ್ಲಾನ್. ಅದಷ್ಟೇ ಅಲ್ಲ, ಪ್ರತಿಯೊಬ್ಬ ಭಾರತೀಯರಿಗೆ, ಅದರಲ್ಲೂ ಮಹಿಳೆಯರಿಗೆ ಚಿನ್ನ ಅನ್ನುವಂಥದ್ದು ಒಂದು ಭಾವನಾತ್ಮಕ ನಂಟು. ಅದರಲ್ಲೂ ತನ್ನ ತಾಯಿ ಅಥವಾ ಅಜ್ಜಿ ಬಳಸಿದಂತಹ ಒಡವೆ ಅಂತಂದ್ರೆ ಹೆಣ್ಣಿಗೆ ವಿಶೇಷವಾದಂತಹ ಮಮತೆ ಇರುತ್ತೆ. ಇಂಥ ಒಡವೆಯನ್ನ ಹಾಳು ಮಾಡೋದಕ್ಕೆ ಆಕೆ ಯಾವತ್ತಿಗೂ ಇಷ್ಟಪಡೋದಿಲ್ಲ. ಅದನ್ನ ಒಂದು ನೆನಪಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ. ಇನ್ನು ಕೆಲವರು ತಮ್ಮ ದುಡಿಮೆಯಲ್ಲಿ ಖರೀದಿ ಮಾಡಿದಂತಹ ಮೊದಲ ಚಿನ್ನ ಅಂತಲೋ ಅಥವಾ ಪ್ರೀತಿ ಪಾತ್ರರು ಗಿಫ್ಟ್ ಆಗಿ ಕೊಟ್ಟಂತಹ ಚಿನ್ನ ಅಂತಲೋ ಇಟ್ಕೊಂಡಿರ್ತಾರೆ. ಚಿನ್ನ ಲಕ್ಷ್ಮೀ ಸ್ವರೂಪವಾದರೂ ಅದನ್ನ ಅಡಮಾನವಾಗಿ ಇಡೋದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು ಅನ್ನುವಂಥ ಚರ್ಚೆ ಪುರಾಣಗಳಲ್ಲಾಗಲಿ ಅಥವಾ ಭಾವನಾತ್ಮಕವಾಗಲಿ ಹೆಚ್ಚು ಚರ್ಚೆಗೆ ಬರದೇ ಹೋದ್ರೂ ಕೂಡ ಜಗತ್ತಿನಲ್ಲಿ ಚಿನ್ನವನ್ನು ಖರೀದಿ ಮಾಡುವ ಹಾಗೆ ಆಭರಣವಾಗಿ ಬಳಸುವಂತಹ ಜನರಲ್ಲಿ ಭಾರತೀಯರೇ ಹೆಚ್ಚು ಅನ್ನೋದಂತೂ ನಿಜ.
ಅನಿವಾರ್ಯ ಪರಿಸ್ಥಿತಿಯಲ್ಲಿ ಚಿನ್ನವನ್ನು ಒತ್ತೆಯಾಗಿ ಇಟ್ಟರೂ ಅಷ್ಟೇ ಕಾಳಜಿಯಿಂದ ಅದನ್ನು ವಾಪಸ್ ಮನೆಗೆ ತರುವಂತಹ ಎಚ್ಚರಿಕೆ ಪ್ರತಿ ಭಾರತೀಯರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಇದ್ದೇ ಇದೆ. ಸೊ ನೀವು ಕೂಡ ಚಿನ್ನವನ್ನು ಅವಕಾಶ ಸಿಕ್ಕಾಗಲೆಲ್ಲ ಖರೀದಿ ಮಾಡಿ, ಹಾಗೆ ಇನ್ವೆಸ್ಟ್ ಮೂಲಕ ಕೂಡ ನಿಮ್ಮ ಒಂದು ಆರ್ಥಿಕ ಸಂಪತ್ತನ್ನು ಹೆಚ್ಚು ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಈ ಒಂದು ಸುದ್ದಿಯನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada.